ಎಲ್ಲರಿಗೂ ನಮಸ್ಕಾರ, ನಾನು ಡಾಕ್ಟರ್ ಜಿನು ಆಂಟೋನಿ. ಈ ಕೆಲವೊಂದು ಪ್ರೋಟೀನ್ಸ್ಗಳು ತಗೊಳ್ಳುವಾಗ ಕೆಲವರಿಗೆ ಹೊಟ್ಟೆ ಉಬ್ಬರಿಕೆ ಆಗೋದು, ಹೊಟ್ಟೆ ಡಿಸ್ಕಂಫರ್ಟ್ ಆಗೋದು, ಈ ಥರದನ್ನು ನಾವು ನನ್ನ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ನೋಡಿದ್ದೆ. ಯಾವುದೆಲ್ಲ ಈ ಹಾಲು, ಪನ್ನೀರು, ಕಾಳುಗಳು, ಪೊಟೆಟೊ, ಮೊಸರು, ಈ ಥರ ಕೆಲವೊಂದು ಪ್ರೋಟೀನ್ ಇರುವ ಆಹಾರಗಳು ತಗೊಳ್ಳುವಾಗ ಅವರಿಗೆ ಅದು ಜೀರ್ಣ ಆಗಲ್ಲ, ಹೊಟ್ಟೆ ಉಬ್ಬರಿಕೆ ಆಗುತ್ತೆ. ಬೇರೆ ಆಹಾರಗಳು ತಗೊಳ್ಳುವಾಗ ಏನೂ ಆಗಲ್ಲ. ಈಗ ನಾನೀಗ ಹೇಳಿರೋ ಕೆಲವೊಂದು ಆಹಾರಗಳು ಮಾಂಸಾಹಾರಿಗಳಲ್ಲಿ ಕೆಲವರಿಗೆ ಚಿಕನ್, ಫಿಶ್ ಎಲ್ಲ ತಗೊಳ್ಳುವಾಗ ಈ ಥರ ಆಗುತ್ತೆ. ಇದು ಯಾವ ಕಾರಣದಿಂದ ಆಗೋದು, ಇದೂ ಆಸಿಡಿಟಿನ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಹೈಪರ್ ಆಸಿಡಿಟಿ ಅಂತ ನಾವು ಕಾಮನ್ ಆಗಿ ಹೇಳ್ತಿರಲ್ಲ, ಗ್ಯಾಸ್ಟ್ರಿಕ್ ಆಗ್ತಾ ಇದೆ, ಆಸಿಡಿಟಿ ಆಗ್ತಾ ಇದೆ ಅಂತ. ಇದು ಎರಡು ಥರ ಆಗುತ್ತೆ. ಆಸಿಡ್ ಜಾಸ್ತಿ ಆಗಿನೂ ಆಗುತ್ತೆ, ಆಸಿಡ್ ಕಡಿಮೆ ಆಗಿನೂ ಆಗುತ್ತೆ. ಇದು ಎರಡರಲ್ಲಿ ಯಾವುದೋ ಆಗಲಿ ನಮ್ಮ ಬಾಡಿಗೆ ಬರುವ ಸಿಂಪ್ಟಮ್ಸ್ಗಳು, ಬಾಡಿ ತೋರಿಸುವ ಲಕ್ಷಣಗಳು ಸೇಮ್ ಇರುತ್ತೆ. ಈಗ ಆಸಿಡ್ ಹೆಚ್ಚಾಗುವಾಗ ಅವರಿಗೆ ಎದೆ ನೋವು ಬರೋದು, ಹೊಟ್ಟೆ ಉಬ್ರಿಕೆ, ಮೋಷನ್ ಕ್ಲಿಯರ್ ಆಗ್ತಾ ಇಲ್ಲ, ಇಲ್ಲ ತೇಗು ಬರೋದು, ಹುಳಿ ಬಾಯಿಗೆ ಬರೋದು, ಇದು ಹೈಪರ್ ಆಸಿಡಿಟಿಯಲ್ಲಿ ಕಂಡು ಬರೋದು. ಇನ್ ಕೇಸ್ ಆಸಿಡ್ ಕಡಿಮೆ ಆಗಿರುವವರಿಗೆ ಕೂಡ ಇದನ್ನೇ ಸಿಂಪ್ಟಮ್ಸ್ ಬರೋದು. ಜೀರ್ಣ ಆಗಲ್ಲ, ಎದೆಯಲ್ಲಿ ತುಂಬಿಕೊಂಡಿರೋ ಥರ ಅನ್ಸೋದು, ಹೊಟ್ಟೆ ಉಬ್ರಿಕೆ ಆಗೋದು, ಸ್ವಲ್ಪ ಊಟಕ್ಕೇನೆ ಹೊಟ್ಟೆ ತುಂಬಿದೆ ಅಂತ ಅನ್ಸೋದು. ಸೊ ಇದು ಎರಡರದ್ದು ಆಲ್ಮೋಸ್ಟ್ ಸಿಂಪ್ಟಮ್ಸ್ಗಳು ಸೇಮ್ ಇರುತ್ತೆ. ಸೊ ಈಗ ನಮ್ಮ ಚಿಕಿತ್ಸಾ ರೀತಿಗಳಲ್ಲಿ ಇದು ಯಾವುದು ಆಸಿಡಿಟಿ ಅಂತ ಕಂಡುಹಿಡಿಯೋದು ಇಂಪಾರ್ಟೆಂಟ್ ಇದೆ. ಈಗ ಇನ್ ಕೇಸ್ ನೀವು ಒಂದು ಅಲೋಪತಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದೆ ಅಂದರೆ ಅವರಿಗೆ ಇದು ಎರಡರಾದ್ರೂ ಯಾವುದೂ ಫರಕ್ ಆಗಲ್ಲ. ಯಾಕೆಂದರೆ ಎರಡು ಯಾವುದೋ ಆಗಲಿ ಅವ್ರು ಆ್ಯಂಟಾಸಿಡ್ ನಿಮಗೆ ಬರೆದು ಕೊಡ್ತಾ ಇರೋದು. ಪ್ರತಿಯೊಂದಕ್ಕೆ ಒಂದೊಂದು ಮೆಡಿಸಿನ್ಸ್ಗಳಂಥದ್ದು ಏನು ಅವರು ಕೊಡೋದಿಲ್ಲ. ಬಟ್ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಬರುವಾಗ ಯಾವ ಕಾರಣದಿಂದ ಬರ್ತಾ ಇರೋದು, ಮೂಲ ಕಾರಣಕ್ಕೆ ನಾವು ಚಿಕಿತ್ಸೆಗಳು ಕೊಡೋದು. ಸೊ ಈಗ ನಾನು ಫಸ್ಟ್ ಹೇಳಿರೋ ಕೆಲವೊಂದು ಸಿಂಪ್ಟಮ್ಸ್ಗಳು ಈ ಥರ ನಿಮಗೆ ಬರ್ತಾ ಇದೆ ಅಂದರೆ ಅದು ಹೈಪೋ ಆಸಿಡಿಟಿಯಿಂದ ನಿಮಗೆ ಬರೋದು, ಅಂದರೆ ಆಸಿಡ್ ಕಡಿಮೆಯಾಗಿ ನಿಮಗೆ ಬರುವ ಸಮಸ್ಯೆಗಳಾಗೋಕ್ಕೇ ಚಾನ್ಸಸ್ ಇರೋದು. ಇದು ಜಾಸ್ತಿನೂ ಕಂಡು ಬರೋದು ಯಾವ ಕ್ಯಾಟಗರಿಯಲ್ಲಿರೋ ಜನರಿಗೆ ಗೊತ್ತಾ? ತುಂಬ ವರ್ಷದಿಂದ ಆ್ಯಂಟಾಸಿಡ್ಗಳು ಒಂದು ರೂಢಿ ಮಾಡಿಕೊಂಡು ಬರುವವರಿಗೆ. ಆ್ಯಂಟಾಸಿಡ್ ಅಂದರೆ ಏನು? ಈ ಕೆಲವೊಂದು ಮೆಡಿಸಿನ್ಸ್ಗಳು ಸೈರೈಡಿ, ರ್ಯಾಂಟ್ಯಾಕು, ರ್ಯಾಬಿಪ್ರಸೋಲ್ ಈ ಥರ ಏನಾದರೂ ಆ್ಯಂಟಾಸಿಡ್ಸ್ಗಳು ಮಾತ್ರೆಗಳು ಇರುತ್ತಲ್ಲ, ಏನಾದರೂ ಆ್ಯಸಿಡಿಟಿಗಳು ಬರುವಾಗ, ಆ್ಯಸಿಡ್ ರಿಫ್ಲಕ್ಸ್ ಬರುವಾಗ, ಇಲ್ಲ ಏನಾದರೂ ಒಂದು ಹೊಟ್ಟೆ ಸಮಸ್ಯೆಗಳು ಬರುವಾಗ ನಾವು ಹೋಗಿ ಐದರ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನಲ್ಲಿ ನಾವು ತಗೊಳ್ಳೋದು, ಇಲ್ಲ ನಾವು ಮೆಡಿಕಲ್ ಶಾಪಲ್ಲಿ ಹೋಗಿ ಏನಾದರೂ ಒಂದು ಆ್ಯಂಟಾಸಿಡ್ ಕೊಡಿ ಅಂತ ಹೇಳಿ ನಾವು ಅವ್ರ ಹತ್ರ ಅಂತಾನೆ ಇಸ್ಕೊಂಡು ತಗೊಳ್ಳೋದು. ಇದನ್ನು ಕೆಲವರು ರೂಢಿ ಮಾಡ್ಕೋತಾರೆ. 1 ವರ್ಷ 2 ವರ್ಷ ಅಲ್ಲ, 3 ವರ್ಷ 4 ವರ್ಷ 5 ವರ್ಷ ಆಗಿ ಏನಾದರೂ ಒಂದು ಹೊಟ್ಟೆ ಸಮಸ್ಯೆಗಳು ಬರುವಾಗ ಹೋಗಿ ಸುಮ್ಮನೆ ಹೋಗಿ ಆ್ಯಂಟಾಸಿಡ್ಗಳು ತಗೊಳ್ಳೋದು. ಇದನ್ನೊಂದು ರೂಢಿ ಮಾಡಿಕೊಂಡು ಬರುವಾಗ ಏನಾಗುತ್ತೆ, ಆ್ಯಂಟಾಸಿಡ್ ಅಂದಿರೋದು ನಾನು ಹಳೆ ವಿಡಿಯೋದಲ್ಲಿ ತುಂಬಾ ಹೇಳಿರೋದು ಇದ್ರದ್ದು ಬಗ್ಗೆ, ಆ್ಯಸಿಡ್ ಪ್ರೊಡಕ್ಷನ್ ಕಡಿಮೆ ಮಾಡೋದು. ಸೊ ಜಾಸ್ತಿ ಇದನ್ನು ಯೂಸ್ ಮಾಡುವಾಗ, ಇದ್ರದ್ದು ಮಿಸ್ಯೂಸ್ ಆಗುವಾಗ ಆಸಿಡ್ ಪ್ರೊಡಕ್ಷನ್ ಕಂಪ್ಲೀಟ್ಲಿ ಕಡಿಮೆ ಆಗುತ್ತೆ. ಇದಕ್ಕೆ ಆಯುರ್ವೇದದಲ್ಲಿ ಮಂದಾಗ್ನಿ ಅಂತ ಹೇಳ್ತೀವಿ. ಅಗ್ನಿ ಕಡಿಮೆ ಆಗುವಾಗ ಏನಾಗುತ್ತೆ? ಒಂದನೇದು ನಿಮಗೆ ಹಶು ಆಗಲ್ಲ. ಯಾಕೆಂದರೆ ಹಶು ಆಗಬೇಕು ಅಂದರೆ ಹೊಟ್ಟೆಯಲ್ಲಿ HCl ಅಂತ ಆಸಿಡ್ ಉತ್ಪತ್ತಿ ಆಗಬೇಕು, ಅದು ಹಶು ಆಗೋಕ್ಕೆ. ಎರಡನೇದು, ನಿಮ್ಮ ಹೊಟ್ಟೆಯಲ್ಲಿ ಆಸಿಡ್ ಚೆನ್ನಾಗಿದ್ದರೆ ಅಷ್ಟೇ ನೀವು ಕೆಲವೊಂದು ಹಾರ್ಡಾಗಿರುವ ಆಹಾರಗಳಂದರೆ ಈ ಪ್ರೋಟೀನ್ ಅಂದಿರೋದು ಸ್ವಲ್ಪ ಡೈಜೆಸ್ಟ್ ಆಗೋಕ್ಕೆ ಕಷ್ಟನೇ ಅಲ್ವಾ? ಸೊ ಈ ಕಷ್ಟಕರ ಆಗುವ ಆಹಾರಗಳು ಜೀರ್ಣ ಆಗೋಕ್ಕೆ ಆಸಿಡ್ ಚೆನ್ನಾಗೇ ಇರಬೇಕು. ಅದಕ್ಕೇನೆ ನಿಮಗೆ ಕೆಲವೊಂದು ಆಹಾರಗಳು ತಗೊಳ್ಳುವಾಗ ಆಸಿಡಿಟಿ ಬರೋದು. ಸೊ ಇದು ಕಂಡುಹಿಡಿಯೋದು ಹೇಗೆ? ಮೇಜರ್ ಆಗಿ ನಿಮಗೊಂದು ನೋಟಿಸ್ ಮಾಡಿ, ಹೈಪರ್ ಆಸಿಡಿಟಿಯಲ್ಲಿ ನಿಮಗೆ ಉರಿ ಬರುತ್ತೆ, ಎದೆ ಉರಿ ಬರೋದು, ಇಲ್ಲ ಗಂಟ್ಲು ಉರಿ ಬರೋದು. ಈ ಉರಿ ಅಂದಿರೋದು ಹೈಪರ್ ಆಸಿಡಿಟಿಯಲ್ಲಿ, ಅಂದರೆ ಆಸಿಡ್ ಹೆಚ್ಚಾಗುವವರೆಗೆ ಅಷ್ಟೇ ಇದನ್ನು ನಾವು ಕಾಣೋದು. ಹೈಪೋದಲ್ಲಿ ಉರಿ ಬರಲ್ಲ, ಯಾಕೆಂದರೆ ಅವರಿಗೆ ಆಲ್ರೆಡಿ ಆಸಿಡ್ ಕಡಿಮೆ ಅಲ್ವಾ, ಸೊ ಅವರಿಗೆ ಉರಿ ಬರುವ ಚಾನ್ಸಸ್ಗಳು ಕಡಿಮೆ ಇರುತ್ತೆ. ಇನ್ನು ಇದೆಲ್ಲ ಅಂದರೆ ಇನ್ನೊಂದು ಕಂಡುಹಿಡಿಯೋಕೆ ಟೆಸ್ಟ್ ಏನು ಅಂದರೆ, ಟೆಸ್ಟ್ ಅಲ್ಲ, ಒಂದು ಸಿಂಪಲ್ ಗೆಸ್ ಏನು ಮಾಡಬೇಕು ಅಂದರೆ, ಒಂದನೇದು ನೀವು ನೋಡಿ, ನೀವು ಜಾಸ್ತಿ ಆ್ಯಂಟಾಸಿಡ್ಗಳು ಯೂಸ್ ಮಾಡುವ ಕ್ಯಾಟಗರಿಯಲ್ಲಿ ಬರುತ್ತಾ, ಪದೇ ಪದೇ ನನಗೆ ಹೋಗಿ ಏನಾದರೂ ಒಂದು ಆ್ಯಂಟಾಸಿಡ್ ತಗೊಳ್ಳುವ ರೂಢಿ ಇದೆಯಾ ಅಂತ ಒಂದು ನೋಡಿ. ಎರಡನೇದು, ನಿಮ್ಮ ಆಹಾರದಲ್ಲಿ ನೀವು ತಗೊಳ್ತಾ ಇರುವ ಪ್ರೋಟೀನ್ಸ್ಗಳು ಎಷ್ಟು ಪ್ರಮಾಣದಲ್ಲಿ ನೀವು ತಗೋತಾ ಇರೋದು ಅಂತ ನೋಡಿ. ಅದು ಎಸ್ಪೆಷಲಿ ಸಸ್ಯಾಹಾರಿಗಳು, ಅವರು ಪ್ರೋಟೀನ್ ತಗೊಳ್ಳೋದು ತುಂಬ ಕಡಿಮೆನೇ ಇರುತ್ತೆ. ಯಾಕೆಂದರೆ ಸಸ್ಯಾಹಾರಿಗಳಿಗೆ ಪ್ರೋಟೀನ್ ಸೋರ್ಸ್ ಅಂತ ಇರೋದು ಐದರ್ ಪನ್ನೀರು ಅಥವಾ ಮಶ್ರೂಮ್ಸು ಅಥವಾ ಹಾಲು. ಇದು ಮೂರು ನೀವು ದಿನ ತಗೊಳ್ತಾ ಇದೆ ಅಂದರೆ ಓಕೆ. ಇಲ್ಲ ನೀವು ವಾರದಲ್ಲಿ ಒಂದಿನ ಇಲ್ಲ ಎರಡು ದಿನಕ್ಕೊಮ್ಮೆನೇ ತಗೊಳ್ತಾ ಇದೆ ಅಂದ್ರೂ ಅವ್ರಿಗೂ ಹೈಪೋ ಆಸಿಡಿಟಿ ಬರೋಕ್ಕೆ ಚಾನ್ಸಸ್ ಇದೆ. ಸೇಮ್ ಟೈಮ್ ಮಾಂಸಾಹಾರಿಗಳಾದರೆ ಚಿಕನ್ ಫಿಶ್ ಎಲ್ಲ ಡೈಜೆಸ್ಟ್ ಆಗೋಕ್ಕೆ ಸ್ವಲ್ಪ ಆಸಿಡ್ ಜಾಸ್ತಿನೇ ಇರಬೇಕು. ಸೊ ಇದೊಂದು ರೆಗ್ಯುಲರ್ ಆಗಿ ತಗೊಳ್ತಾ ಇರುವವರೆಗೆ ಹೈಪೋ ಆಸಿಡಿಟಿ ಕಂಡು ಬರೋದು ತುಂಬ ಕಡಿಮೆ. ಸೊ ಸಸ್ಯಾಹಾರಿಗಳ, ಮಾಂಸಾಹಾರಿಗಳ, ಈವನ್ ಸಸ್ಯಾಹಾರಿಗಳಲ್ಲಿ ಕೂಡ ಪ್ರೋಟೀನ್ ತಗೊಳ್ತಾ ಇರೋದು ಕಡಿಮೆನಾ ಅಂತ ನೋಡಿ. ಇದು ಎರಡೂ ನೀವು ಸ್ವಲ್ಪ ನೋಟ್ ಮಾಡಿದರೆ ನಿಮ್ಮ ಹೊಟ್ಟೆ ಆಸಿಡಿಟಿ ಕಡಿಮೆ ಇದೆಯೋ ಇಲ್ಲವೋ ಜಾಸ್ತಿ ಇದೆಯೋ ಅಂತ ಕಂಡುಹಿಡಿಯಲಿಕ್ಕಾಗತ್ತೆ. ಮೂರನೇದೊಂದು ಎಕ್ಸ್ಪೆರಿಮೆಂಟ್ ನಿಮಗೆ ಮಾಡಿ ನೋಡ್ಬೋದು ಅಂತಿರೋದಿದೆ ಆ್ಯಪಲ್ ಸೈಡರ್ ವೆನಿಗರ್ದು. ಇದನ್ನು ನಾನು ಹಳೆ ವಿಡಿಯೋದಲ್ಲಿ ತುಂಬ ಸಲಿನೇ ಹೇಳಿರೋದೆ. ನಿಮಗೀಗ ಪನ್ನೀರ್ ತಗೊಳ್ಳುವಾಗ ಅಥವಾ ಚಿಕನ್ ತಗೊಳ್ಳುವಾಗ ಹೊಟ್ಟೆ ಉಬ್ಬರಿಕೆ ಬರ್ತಾ ಇದೆಯಾ ಅಂತ ನೋಡಿ. ಇಲ್ಲ ಒಂದು ಸಿಂಪಲ್ ಮೊಟ್ಟೆನಾದರೂ ಬೇಯಿಸಿ ನೀವು ಆ ಥರ ನಿಮಗೆ ಆ ಥರ ಬರ್ತಾ ಇದೆಯಾ ಅಂತ ನೋಡಿಕೊಂಡು, ಇನ್ ಕೇಸ್ ನಿಮಗೆ ಈ ಥರ ಪ್ರೋಟೀನ್ ತಗೊಳ್ಳುವಾಗ ಉಬ್ಬರಿಕೆ ಬರ್ತಾ ಇದೆ ಅಂದರೆ ಏನು ಮಾಡಬೇಕು, ಒಂದು ಸ್ಪೂನ್, ಒಂದು ಚಮಚೆ ಆ್ಯಪಲ್ ಸೈಡರ್ ವಿನೆಗರು ಒಂದು ಗ್ಲಾಸ್ ನೀರಿಗೆ ಮಿಕ್ಸ್ ಮಾಡಿ ಅದನ್ನು ಕುಡಿಬೇಕು. ಇದನ್ನು ಕುಡಿದ ತಕ್ಷಣ ಒಂದು 2-3 ಮಿನಿಟ್ಸ್ ಬಿಟ್ಟು ಮೊಟ್ಟೆನ ತಗೊಂಡು ನೋಡಿ ಅಥವಾ ಪನ್ನೀರ್ನ ತಗೊಂಡು ನೋಡಿ, ನಿಮ್ಗೆ ಏನಾದರೂ ಡಿಸ್ಕಂಫರ್ಟ್ ಅನಿಸ್ತಾ ಇದೆಯಾ ಅಂತ ನೋಡಿ. ಉರಿ ಬರ್ತಾ ಇದೆಯಾ ಇಲ್ಲ ಏನು ಡಿಸ್ಕಂಫರ್ಟೇ ಆಗ್ತಾ ಇಲ್ಲ, ಆರಾಮ್ ನಾನು ಇದೆ ಅಂದರೆ ಅದರದ್ದು ಅರ್ಥ ನಿಮ್ಮ ಬಾಡಿ ಹೈಪೋ ಆ್ಯಸಿಡಿಟಿಯಲ್ಲಿ ಇದೆ ಅಂತ. ಅಲ್ಲ, ನಿಮಗೆ ಆ್ಯಪಲ್ ಸೈಡರ್ ವಿನೆಗರ್ ಕುಡಿದು ಉರಿ ಆಗಿದೆ, ಇಲ್ಲ ನಿಮಗೆ ತುಂಬಾ ಡಿಸ್ಕಂಫರ್ಟ್ ಆಗಿದೆ ಅಂದರೆ ಮತ್ತೆ ನೀವು ರಿಪೀಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಹೊಟ್ಟೆ ಆಲ್ರೆಡಿ ಹೈಪರ್ ಆ್ಯಸಿಡಿಟಿಯಲ್ಲಿ ಇದೆ. ಇದು ಒಂದು ಸಲ ನೀವು ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿಕೊಂಡು ನೋಡಬೇಕಾಗತ್ತೆ. ಯಾಕೆ ನೋಡಬೇಕು? ಕಂಡುಹಿಡಿಬೇಕಲ್ಲ. ಸುಮ್ಮನೆ ಹೋಗಿ ಆಯುರ್ವೇದ ಆಗಲಿ ಅಲೋಪತಿ ಆಗಲಿ ಸುಮ್ಮನೆ ಹೋಗಿ ಟ್ಯಾಬ್ಲೆಟ್ಸ್ಗಳು ನುಂಗಬಾರದು. ಏನು ಕಾರಣಕ್ಕೆ ನಾನು ನುಂಗ್ತಾ ಇರೋದು, ಇದರಲ್ಲಿ ಏನಿದೆ ಅಂತ ನಿಮಗೆ ಕ್ಲಿಯರ್ ಕಟ್ ಆಗಿ ಒಂದು ಐಡಿಯಾ ಇರಬೇಕು, ಡಾಕ್ಟ್ರಿಗೂ ಐಡಿಯಾ ಇರಬೇಕು. ಸೊ ನಮಗೂ ಗೊತ್ತಾಗಬೇಕು ಅಂದರೆ ನೀವು ಇದನ್ನು ಮಾಡ್ಕೊಂಡು ಬಂದರೆ ನಮಗೆ ಗೊತ್ತಾಗುತ್ತೆ. ಇಲ್ಲ ನಾವು ಅಡ್ಮಿಟ್ ಮಾಡಿಕೊಂಡು ಇದು ಒಂದಿನ ಇದನ್ನು ಕೊಟ್ಟು ನೋಡ್ತೀವಿ, ಒಂದಿನ ಇದನ್ನು ಇಲ್ಲದೆ ನೋಡ್ತೀವಿ, ಈ ಥರದೆಲ್ಲ ನಮಗೆ ಟೈಮ್ ಇದ್ದರೆ ಅಷ್ಟೇ ನಮಗೆ ಕಂಡುಹಿಡಿಲಿಕ್ಕಾಗೋದು. ಇದು ಸಿಂಪಲ್ ಇರುವ ಒಂದು ಟೆಸ್ಟ್. ಇದನ್ನು ಇನ್ ಕೇಸ್ ನಿಮ್ಮ ಬಾಡಿ ಹೈಪೋ ಆ್ಯಸಿಡಿಟಿಯಲ್ಲಿ ಇದ್ದರೆ ಆ್ಯಸಿಡ್ ಹೆಚ್ಚು ಮಾಡೋಕ್ಕಿರುವ ಕೆಲವೊಂದು ಮನೆಮದ್ದುಗಳನ್ನ ನೀವು ಮನೆಯಲ್ಲೇ ಮಾಡಬೇಕು. ಒಂದನೇದು ನಾನು ಹೇಳೋ ಪ್ರಕಾರ ಆ್ಯಪಲ್ ಸೈಡರ್ ವಿನೆಗರ್ನ ತಗೋಬೋದು. ಇಲ್ಲ ನಿಮಗೆ ಅದು ತುಂಬ ಆಗ್ತಾ ಇಲ್ಲ ಅಂದರೆ ಆ್ಯಪಲ್ ಸೈಡರ್ ವಿನೆಗರ್ದುಗಳು ಟ್ಯಾಬ್ಲೆಟ್ಸ್ಗಳು ಇದ್ದೆ ಈಗ, ಅದನ್ನು ಟ್ರೈ ಮಾಡ್ಬೋದು. ಇದು ಎರಡೂ ಆಗಲ್ಲ ಅಂದಿದ್ರೆ ನಾರ್ಮಲ್ ನಿಂಬು ಇದೆಯಲ್ಲ, ನಿಂಬುನ ಒಂದು ಗ್ಲಾಸ್ ನೀರಿಗೆ, ಒಂದು ಅರ್ಧ ಲೋಟ ನೀರಿಗೆ ನಿಂಬು ಹಿಡಿದು ಅದನ್ನು ನಿಮಗೆ ಕುಡಿದು ಮತ್ತೆ ಊಟ ಮಾಡ್ಬೋದು. ಇಲ್ಲ ಆಹಾರದಲ್ಲಿನೇ ನಿಂಬುನ ಜಾಸ್ತಿ ಯೂಸ್ ಮಾಡಿ. ಇದೆಲ್ಲ ಇವಾಗ ನಾವು ಕಂಡುಹಿಡಿಯುವ ಟೆಸ್ಟ್ಗಳಲ್ಲ, ಹಳೆ ಕಾಲದಲ್ಲಿನೇ ನಮ್ಮ ಅಜ್ಜ ಅಜ್ಜಿರಿಗೆಲ್ಲ ಇದ್ರದ್ದು ಬಗ್ಗೆ ಗೊತ್ತಿದೆ. ಅವರೆಲ್ಲ ಊಟದ್ದು ನಾವು ಸದ್ಯ ಅಂತ ಕರಿತೀವಿ. ನಿಮ್ಮದು ನಾರ್ಮಲ್ ಥಾಲಿ ಇರುತ್ತಲ್ಲ, ಅದೆಲ್ಲ ಈಗ ಮದುವೆ ಟೈಮಲ್ಲಿ ಎಲ್ಲ ಕೊಡ್ತಿರಲ್ಲ ಬನಾನಾ ಲೀಫಲ್ಲಿ, ಸೊ ಅದನ್ನು ನಾವು ಸದ್ಯ ಅಂತ ಕರೆಯೋದು. ಇದೆಲ್ಲ ಸದ್ಯ ಜೊತೆಗೆ ಅಲ್ಲ, ನಮಗೆ ನಾವು ತಗೊಳ್ಳೋ ತುಂಬ ಐಟಮ್ಸ್ ಇರುತ್ತೆ. ತುಂಬ ಐಟಮ್ಸ್ಗಳು ತಗೊಂಡು ನಮಗೆ ಹೊಟ್ಟೆ ಡಿಸ್ಕಂಫರ್ಟ್ ಇರುವಾಗ ನಮ್ಮ ಅಜ್ಜಿ ಹೇಳ್ತಿರಲ್ವ, ಸ್ವಲ್ಪ ಉಪ್ಪಿನಕಾಯಿ ತಿನ್ನಿ ಅಂತ. ಇಲ್ಲ ರಸಂ ಕೊಡ್ತೀವಿ, ರಸಮಲ್ಲಿನೂ ಹುಳಿ ಇದೆ. ಸೊ ಈ ಹುಳಿ ಇರುವ ಐಟಮ್ಸ್ಗಳು ಅಥವಾ ಉಪ್ಪಿನಕಾಯಿ ಎಲ್ಲ ಒಂದು ಸ್ವಲ್ಪ ತಿನ್ನುವಾಗ ನಮ್ಮ ಆ್ಯಸಿಡ್ ಹೊಟ್ಟೆಯಲ್ಲಿ ಆ್ಯಸಿಡ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಆವಾಗ ನಿಮ್ಮದು ಹೊಟ್ಟೆ ಉಬ್ರಿಕೆ ಅಲ್ಲ ಹೊಟ್ಟೆದು ಡಿಸ್ಕಂಫರ್ಟ್ ಹೋಗುತ್ತೆ. ಇದು ಹಳೆ ಕಾಲದಲ್ಲಿನೇ ನಮಗೆ ಗೊತ್ತಿರೋದು, ಸೈಂಟಿಫಿಕ್ ಆಗಿ ಇವಾಗ ನಾವು ಮಾತಾಡ್ತಾ ಇರೋದು ಅಷ್ಟೇ. ಸೊ ಇದೆಲ್ಲ ಯಾವುದು ಹೊಸದಲ್ಲ, ಎಲ್ಲದೂ ಹಳೇದೆ. ಬಟ್ ಇವತ್ತಿನ ಕಾಲದಲ್ಲಿ ಇದರ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇದನ್ನೆಲ್ಲ ಕಂಡಿಡಿಲಿಕ್ಕೆ ಸ್ಪೆಂಡ್ ಮಾಡೋಕ್ಕೆ ನಿಮ್ಮ ಹತ್ರ ಟೈಮ್ ಇಲ್ಲ. ಅದಕ್ಕೆ ನೀವು ಹೋಗಿ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಟ್ಯಾಬ್ಲೆಟ್ ನುಂಗ್ತೀವಿ, ಇವತ್ತಿನಿಗೆ ನಾನು ಆರಾಮಾಗಿದೆ, ನಾಳೆದು ಬಗ್ಗೆ ನೀವು ಥಿಂಕ್ ಮಾಡ್ತಾ ಇಲ್ಲ, ಇದ್ರದ್ದು ಸೈಡ್ ಎಫೆಕ್ಟ್ ಏನು ಬರುತ್ತೆ ಅಂತ ಬಗ್ಗೆ ನೀವು ಯೋಚನೆ ಮಾಡ್ತಾ ಇಲ್ಲ. ಈ ಥರ ಯೋಚನೆ ಇಲ್ಲದೆ ಇರುವವರಿಗೆ ಅಷ್ಟೇ ನಾನೀಗ ವಿಡಿಯೋದ ಬಗ್ಗೆ ಇದ್ರದ್ದು ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇರೋದು. ಇದ್ರದ್ದು ಬಗ್ಗೆ ಯೋಚನೆ ಐಡಿಯಾ ಇರುವವರೆಲ್ಲರೂ ಸುಮ್ಮನೆ ಹೋಗಿ ಯಾರೂ ಟ್ಯಾಬ್ಲೆಟ್ಸ್ಗಳು ನುಂಗಲ್ಲ, ಕರೆಕ್ಟಾಗಿ ಕಂಡಿಡಿದೇನೆ ಅವರು ಟ್ಯಾಬ್ಲೆಟ್ಸ್ಗಳು ಅಥವಾ ಟ್ರೀಟ್ಮೆಂಟ್ಸ್ಗಳು ತಗೊಳ್ಳೋದು. ಸೊ ಇದರದ್ದು ಬಗ್ಗೆ ಏನು ಐಡಿಯಾ ಇಲ್ಲ, ಇದು ನಾನು ಹೈಪೋ ಆ್ಯಸಿಡಿಟಿನ ಈ ಥರ ಒಂದು ಕಂಡೀಷನ್ ಇದೆ ಅಂತ ಗೊತ್ತಿಲ್ಲದೆ ಇರುವವರಿಗೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಡೈಲಿ ನಿಮಗೆ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ನಮ್ಮನ್ನ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದ.